ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಶುಭೋದಯಗಳು. ಇವತ್ತಾದರೂ ಶೋಭಾ ಶೆಟ್ಟಿ ಹೊರಗೆ ಹೋಗ್ತಾರ ಗುರು? ಅದು ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ನಿನ್ನೆ ಅಂತೂ ಒಂದು ಹೈ ಡ್ರಾಮಾನೇ ಕ್ರಿಯೇಟ್ ಆಗೋಯ್ತು ಅಂತ ನನಗನ್ನಿಸ್ತಿದೆ. ಯಾಕಂದರೆ ಸುದೀಪ್ ಅವರು ಅಷ್ಟೆಲ್ಲ ಒಂದು ರಿಕ್ವೆಸ್ಟ್ ಮಾಡುವ ಅವಶ್ಯಕತೆನೂ ಇರಲಿಲ್ಲ. ಅಷ್ಟೆಲ್ಲ ಹೇಳಿ ಧೈರ್ಯ ತುಂಬಿ ಅಷ್ಟೆಲ್ಲ ಮಾಡು ಆಯಿತು ಅಂತ ಎದ್ದು ನಿಂತ್ಕೊಂಡು ಓಕೆ ಅಂತ ಕೂತ್ಕೊಂಡ ಮೇಲೆ ತಿರ್ಗಾ ಒಂದು ಹೈ ಡ್ರಾಮಾ ಶುರು ಮಾಡ್ಕೊಂಡು ಅವರ ಒಂದು ಕಷ್ಟನ ಅರ್ಥ ಮಾಡ್ಕೊಬೇಕಲ್ವ? ಡೈರೆಕ್ಟಾಗಿ ಹೇಳ್ತಿದ್ದಾರೆ ಸುದೀಪ್ ಅವರು. ಆದರೂ ಅರ್ಥ ಮಾಡ್ಕೊಂಡಿರ ತಿರ್ಗಾ ಅದೇ ಕತೆ, ನನ್ಗಿರಕ್ಕಾಗ್ತಾ ಇಲ್ಲ, ನಾನು ಹೋಗ್ತೀನಿ. ಏನಕ್ಕೆ ಬರಬೇಕು ಗುರು ನೀವು? ತೆಲುಗು ಅನ್ನೋ ಬಿಗ್ ಬಾಸಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿ ಟ್ರೆಂಡ್ ಕ್ರಿಯೇಟ್ ಮಾಡಿ ಅಷ್ಟೆಲ್ಲ ವೈರಲ್ ಆದಮೇಲೆ ನಿಮ್ಮ ನಂಬಲ್ಲ, ಈ ಒಂದು ತೆಲುಗು ಬಿಗ್ ಬಾಸಲ್ಲಿ ಶೋಭಾ ಶೆಟ್ಟಿ ಹೊರಗೆ ಬಂದಮೇಲೆ ಇವ್ರು ಕಾರ್ಗೆಲ್ಲ ಕಲ್ಲೊಡೆದಿದ್ದಾರೆ. ಆ ರೇಂಜಲ್ಲಿ ಹೈಪ್ ಕ್ರಿಯೇಟ್ ಮಾಡಿದ ಈ ಹೆಣ್ಮಗಳು ಇಲ್ಲಿ ಬಂದಮೇಲೆ ಏನಾಯಿತು, ಏನಕ್ಕೆ ಇಷ್ಟೆಲ್ಲ ನರ್ವಸ್ ಆಗ್ತಿದ್ದಾರೆ ಒಂದು ಗೊತ್ತಿಲ್ಲ. ಸುದೀಪ್ ಅವರೇ ನಿಂತ್ಕೊಂಡು ಅಷ್ಟೆಲ್ಲ ಧೈರ್ಯ ತುಂಬಿದ್ರು ಕೇಳೋ ಮನಸ್ಥಿತಿ ಇಲ್ಲ ಅಂದರೆ ಇನ್ನೇನು ಹೇಳಬೇಕು ಅಂತ ದೊಡ್ಡ ವ್ಯಕ್ತಿ, ಸೂಪರ್ ಸ್ಟಾರ್, ಆ ಇನ್ನೇನು ಹೇಳೋಣ. ತಿರ್ಗಾ ಈ ಹೈ ಡ್ರಾಮಾ ಬೇಕಾಗಿತ್ತ? ಸಿಕ್ಕಾಪಟ್ಟೆ ನನಗೆ ಒಂಥರ ಇರಿಟೇಟ್ ಆಗೋಯ್ತು ಗುರು. ಅಷ್ಟು ಐದು ಐದು ಅವರ್ ನಿಂತ್ಕೊಂಡು ಪ್ರೋಗ್ರಾಮ್ ನಡೆಸ್ಕೊಡೋದಿದೆಯಲ್ಲ ಅವರಿಗೆ, ಇದರಲ್ಲಿ ಈ ಥರ ಎಲ್ಲ ಟಾಪಿಕ್ಗಳು ಬಂದು ಈ ಥರ ಎಲ್ಲ ತಲೆನೋವು ಬಂದರೆ ತಲೆ ಕೆಟ್ಟೋಗುತ್ತೆ ಗುರು, ಎಂಥವನಿಗೆ ಆಗಲಿ. ಆಗಲ್ಲ ಅಂತ ಡಿಸೈಡ್ ಮಾಡಿದಾಗೋಯ್ತು, ಕಳಿಸಿದಾಗೋಯ್ತು. ತಿರ್ಗಾ ಇವಾಗ ಒಂದು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಇನ್ನೇನು ಹೋಗೋ ಮೂಮೆಂಟು ಆ ಗಾರ್ಡನ್ ಏರಿಯಾದಲ್ಲಿ ನಿಂತ್ಕೊಂಡು ನಾನು ಹೋಗಲ್ಲ ಅನ್ನೋದು. ಒಂದು ಸತಿ ಡಿಸೈಡ್ ಮಾಡಿದ್ಮೇಲೆ ಆಚೆ ಕಡೆ ಹೋದಂಗೆ ಲೆಕ್ಕ, ಅದರಲ್ಲಿ ಏನು ಕ್ವಶನ್ಸ್ ಏನೂ ಇಲ್ಲ. ಸುಮ್ಮನೆ ಅದಕ್ಕೊಂದು ಹೈಪ್ ಕ್ರಿಯೇಟ್ ಮಾಡ್ತಿದ್ದಾರೆ ಈ ಬಿಗ್ ಬಾಸ್ ಅವರು ಅಂತಾನು ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟು ಶೋಭಾ ಶೆಟ್ಟಿ ಅವರು ಆಚೆ ಬಂದೇ ಬರ್ತಾರೆ, ಬೇರೆ ಏನು ಸೀನ್ ಇಲ್ಲ ಗುರು. ನೀವಾಗ ನೀವೇ ಹಳ್ಳ ತೊಡ್ಕೊಬಿಟ್ಟು ತಿರ್ಗಾ ಅದನ್ನೇ ಕತೆ ಕಟ್ಕೊತ ಹೋದರೆ ಅದು ಸರಿನೂ ಅನ್ಸಲ್ಲ, ನೋಡೋರ್ಗೂ ಬೇಜಾರಾಗುತ್ತೆ, ಇರಿಟೇಟ್ ಅನ್ಸುತ್ತೆ ಇರಿಟೇಟ್ ಅನಿಸುತ್ತೆ. ಮತ್ತೆ ಸ್ನೇಹಿತರೆ, ನಿಮಗೇನು ಅನ್ನಿಸ್ತಿದೆ, ಶೋಭಾ ಶೆಟ್ಟಿ ಅವರು ಹೊರಗೆ ಬರ್ತಾರಾ ಇಲ್ವಾ ಅದನ್ನಾದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗುರು, ನಿನ್ನೆ ಒಂಥರ ಹೈ ಡ್ರಾಮಾ ತರಹ ಆಗೋಯ್ತು. ನಿಜವಾಗ್ಲೂ ಹೊರಗಡೆ ಬರ್ತಾರೆ ಅಂತ ನನಗೆ ಅನ್ನಿಸ್ತಿದ್ದೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.